ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಈ ದಿನದ ಜಾತಕ ಫಲ ಸಂಚಿಕೆಯಲ್ಲಿ ಹನ್ನೆರಡು ರಾಶಿಗಳ ಫಲಾಫಲ, ನೀವು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ, ಪರಿಹಾರ, ಹಾಗೆ ಈ ದಿನದ ಪಂಚಾಂಗದ ವಿಶೇಷತೆಯನ್ನ ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲಿಗೆ ಪ್ರಾಜ್ಞರಾದಂತಹ srikanta ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಾಸ್ತ್ರಿಗಳ ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ.
ಶಾಸ್ತ್ರಿಗಳೇ, ಈ ದಿನ ಸೋಮವಾರ, ಸೋಮವಾರದ ಪಂಚಾಂಗದ ವಿಶೇಷತೆಯನ್ನ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕೃತುಶ್ಚ ಯಜತಾಂ ಭರ್ತ ಅಮರ ಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯ ಶರತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿವಸ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಸೋಮವಾರವಾಗಿರತಕ್ಕಂಥದ್ದು. ದಶಮಿ ತಿಥಿ, ಅಶ್ವಿನಿ ನಕ್ಷತ್ರ. ಈ ದಿವಸ ಉಪರಿ ಭರಣಿ ನಕ್ಷತ್ರವೂ ಇದೆ. ಜ್ಯೇಷ್ಠ ಮಾಸದ ಕೃಷ್ಣ ದಶಮಿಯನ್ನು ಬುಧ ಜಯಂತಿ ಅಂತ ಆಚರಣೆ ಮಾಡಲಾಗುತ್ತೆ. ಬುಧ ಜನಿಸಿದ್ದು, ಬುಧನ ಅವತಾರ ಆಗಿದ್ದು, ಬುಧ ಹೇಗೆ ಅದೊಂದು ವಿಶಿಷ್ಟ ಕಥೆ ಮಹಾಭಾರತದಲ್ಲಿ, ಪುರಾಣಗಳಲ್ಲೂ ಕಾಣ್ತೀವಿ. ಮಹಾಭಾರತದಲ್ಲಿ ಇದರ ಕಥೆ ಬರ್ತದೆ. ಚಂದ್ರ ಹಾಗೂ ತಾರ ಇಬ್ಬರಿಗೆ ಜನಿಸಿದವನು ಬುಧ. ವಸ್ತುತಃ ಬುಧ ಪ್ರತಿಯೊಬ್ಬರ ಬದುಕಿನಲ್ಲೂ ಬಹಳ ಬಹಳ ವಿಶೇಷವಾದ ಒಂದು ಬಲವನ್ನು ಕೊಡ್ತಕ್ಕಂಥವನು. ಅವನು ಪ್ರಧಾನವಾಗಿ ಬುದ್ಧಿಯನ್ನು ಸೂಚಿಸ್ತಕ್ಕಂಥವನು. ಬುದ್ಧಿ ಬಲದವನವನು ಬಹುಜಾಣನು, ವಕ್ರೋಕ್ತಿ ವಿಪ್ರೋಕ್ತಿಗಳಲ್ಲವನಿರುವನು. ಚಂದ್ರ ತಾರಾಬಲದಿಂದ ಜನಿಸಿದವನು. ನವಗ್ರಹಗಳಲ್ಲಿ ಅತ್ಯಂತ ಬುದ್ಧಿಶಾಲಿ ಗ್ರಹ ಯಾವುದಪ್ಪ ಅಂತಂದರೆ ಅದು ಬುಧ. ಹೀಗಾಗಿ ನಮಗೆ ಬುದ್ಧಿ ಚೆನ್ನಾಗಿ ಚುರುಕಾಗಿರಬೇಕು, ತಕ್ಷಣಕ್ಕೆ ಹೊಳೆಯಬೇಕು. ಬುದ್ಧಿ ತಾತ್ಕಾಲಿಕ ಜ್ಞೇಯ ಅಂತ. ತಕ್ಷಣಕ್ಕೆ ಏನು ಹೊಳೆಯುತ್ತೆ ಅದು ಪ್ರತಿಭೆಯಾಗುತ್ತೆ. ಅದು ಪ್ರತಿಭೆ ಬರ್ತಕ್ಕಂಥದ್ದು ನಮಗೆ ಈ ಬುಧನಿಂದ. ಬುಧ ತುಂಬ ಚೆನ್ನಾಗಿರಬೇಕು ಜಾತಕದಲ್ಲಿ, ಅವನಿಗೆ ಮೌಢ್ಯತೆ ಇರಬಾರ್ದು. ಸಾಮಾನ್ಯವಾಗಿ ಬುಧ ಶುಕ್ರರು ಸೂರ್ಯನ ಹತ್ತಿರವೇ ಇರ್ತಾರೆ. ನೀವು ವಿಜ್ಞಾನವನ್ನು ಗಣನೆ ಮಾಡಿದ್ರೆ ಬುಧನ ಬೇರೆಯದ್ದೇ ಒಂದು ಕಲ್ಪನೆ, ಅಲ್ಲಿನ ಚಿತ್ರಣವೇ ಬೇರೆ. ಆದರೆ ಇಲ್ಲಿ ಭಾವನಾತ್ಮಕ ನಂಟಿದೆ. ಚಂದ್ರ ಅಂದರೆ ನಮಗೇನು, ಭೂಮಿಗೆ ಯಾವುದೋ ಒಂದು ಒಂದು ಗ್ರಹ ಅದ್ಯಾವುದು ಅದ್ಯಾವುದೋ ಬಂದು ಅಪ್ಪಳಿಸ್ತು, ಹಾಗಾಗಿ ಭೂಮಿಯ ಒಂದು ಭಾಗ ಕತ್ತರಿಸಿ ಹೋಯಿತು. ಆ ಕತ್ತರಿಸಿ ತುಂಡಾದ ಭಾಗನೇ ಚಂದ್ರ ಆದ ಅಂತ ಗಮನಿಸ್ತೀವಿ. ಹೀಗೆ ಒಂದು ತುಂಡು ಅಥವಾ ನೆಲದ ಒಂದು ಪೀಸ್ ಹೀಗೆ ಅಂತ ಲೆಕ್ಕ ಹಾಕ್ಕೊಂಡ್ರೆ ಅಲ್ಲಿ ಭಾವನೆಗಳಿಗೆ ಏನು ಆ ಆ ಒಂದು ಭವ್ಯತೆ, ಭಾವನಾತ್ಮಕವಾದ ನಂಟಿಲ್ಲ ಅಂದರೆ ನಮಗೆ ಯಾವುದ್ರ ಬಗ್ಗೆನೂ ಪ್ರೀತಿ ಬರೋದಿಲ್ಲ. ಆದರೆ ಚಂದ್ರ ಹಾಗಲ್ಲ ನಮಗೆ. ಚಂದ್ರ ಆತ ಮಹಾಲಕ್ಷ್ಮಿಯ ಸಹೋದರ. ನಾವು ಆತನನ್ನು ಕಾಣ್ತಕ್ಕಂಥದ್ದು ಈ ಸಮುದ್ರ ಮಥನ ಕಾಲದಲ್ಲಿ, ಅಲ್ಲಿ ಚಂದ್ರ ಉತ್ಪತ್ತಿಯಾದ ಅಂತ ನಮ್ಮ ಪೌರಾಣಿಕ ಹಿನ್ನೆಲೆಯಲ್ಲಿ. ಇನ್ನೂ ಬಹಳ ಶ್ರೇಷ್ಠವಾಗಿ ಗಮನಿಸ್ತಕ್ಕಂಥದ್ದು ಅತ್ರಿಪುತ್ರ ಅಂತ. ಅತ್ರಿ ಮಹರ್ಷಿಗಳಿಗೆ ಚಂದ್ರ, ಮೂರು ದೇವತೆಗಳು, ತ್ರಿಮೂರ್ತಿಗಳು ವರ ಕೊಟ್ಟಿದ್ದು ಅಲ್ಲಿ ಚಂದ್ರನ ಉತ್ಪತ್ತಿ, ಇದನ್ನು ಗಮನಿಸ್ತೀವಿ ನಾವು. ಅಂತೂ ಚಂದ್ರ ಬಹಳ ವಿಶೇಷವಾದ, ಅವನು ಕೂಡ ಮಹಾ ಚತುರ, ಬುದ್ಧಿವಂತ, ಅಂಥವನಿಗೆ ಹುಟ್ಟಿದವನು ಈ ಬುಧ. ಹೀಗೆ ನಾವು ಗ್ರಹಗಳನ್ನು ಹೇಗಪ್ಪ ನೋಡ್ತೀವಿ ಅಂದರೆ, ನಮ್ಮವರು ಎಲ್ಲೋ ಆಕಾಶಕಾಯದಲ್ಲಿ ಎಲ್ಲೋ ಇರತಕ್ಕಂಥ ಬುಧ ನನ್ನ ಮನೆಯಲ್ಲಿ, ನನ್ನ ಹತ್ತನೇ ಮನೆಯಲ್ಲಿ ಬುಧನ ಬಲ ಚೆನ್ನಾಗಿದೆ, ಪಂಚಮದಲ್ಲಿ ಬುಧ ಚೆನ್ನಾಗಿದೆ ಅಂದರೆ ಎಷ್ಟು ಕನೆಕ್ಟ್ ಮಾಡ್ಕೊಳ್ತೀವಿ ನಾವು. ಈ ಕಾರಣದಿಂದಾಗಿ ಈ ಜಯಂತಿಗಳನ್ನೆಲ್ಲ ನಾವು ಯಾಕೆ ಆಚರಿಸ್ತೀವಿ ಅಂದರೆ, ಬುಧ ಅಷ್ಟರ ಮಟ್ಟಿಗೆ ನನಗೆ ಹಿತವಾಗಿದ್ದಾನೆ. ಯಾಕಪ್ಪ ಅಂದರೆ ಅವನು ಬುದ್ಧಿ ಬಲ ಕೊಡ್ತಾನೆ. ಈ ಒಂದು ಆ ಒಂದು ಭಾವನೆಯೇ ನಮ್ಮಲ್ಲಿ ಆ ಗೌರವವನ್ನು, ಆ ಪ್ರೀತಿಯನ್ನು ತಂದುಕೊಡುತ್ತೆ. ಇದು ಬೇಕಾಗಿರೋದು. ಮನುಷ್ಯ ಹುಳಿ ಉಳ್ಕೊಂಡಿದ್ದಾನೆ ಇವತ್ತು ಅಂತಂದರೆ, ಅಂದರೆ ಸಹಜವಾಗಿ ಚಟುವಟಿಕೆಯಿಂದ ಇದ್ದಾನೆ ಅಂತಂದರೆ ಅದಕ್ಕೆ ಕಾರಣ ಮನುಷ್ಯ ಪ್ರೀತಿ. ಅವನು ಎಲ್ಲರಲ್ಲಿ ವರ್ತನೆ ಮಾಡ್ತಕ್ಕಂತಹ ಇದೆಯಲ್ಲ, ಅದು ಆ ಭಾವನಾತ್ಮಕ ನಂಟು ಬಹಳ ಮುಖ್ಯ. ಹಲವು ಭಾವನೆಗಳಿರಬಹುದು, ಆದರೆ ಪ್ರೀತಿ ಎಲ್ಲರನ್ನ ಹಿಡಿದಿಡುತ್ತೆ, ಎಲ್ಲರಲ್ಲಿ ಗೌರವ ಭಾವನೆಯನ್ನು ತಂದುಕೊಡುತ್ತೆ, ಎಲ್ಲರಲ್ಲೂ ವಿಶ್ವಾಸದ ಭಾವನೆಯನ್ನು ತಂದುಕೊಡುತ್ತೆ. ಬುದ್ಧಿ ಬಲದವನು, ಎಲ್ಲರಿಗೆ ಬುದ್ಧಿಯನ್ನು ಚೋದನೆ ಮಾಡ್ತಕ್ಕಂಥವನು. ಕೆಟ್ಟವ್ರಿಗೂ ಹಾಗೆ ಕೆಟ್ಟ ಫಲ. ಯಾಕೆ ನಾವು ಕೆಲವರಿಗೆ ಬುಧ ಹಾಗೂ ಕುಜ ವ್ಯತಿರಿಕ್ತವಾಗಿದ್ದುಬಿಟ್ರೆ ದರೋಡೆಕೋರಾಗ್ಬಿಡ್ತಾರೆ. ಅತಿಯಾದ ಬುದ್ಧಿವಂತಿಕೆಯಿಂದ ಹೆಂಗೆ ದರೋಡೆ ಈ ಥರದ್ದು ಬರುತ್ತೆ. ಬುಧ ಪಾಪ ಬುಧ ಸ್ಥೈರ್ಯುತ, ಪಾಪದ ಜೊತೆಗಿದ್ದರೆ ಪಾಪಿಯಾಗ್ಬಿಡ್ತಾನ ಅವನು. ಒಳ್ಳೆ ಸಜ್ಜನ ಸಗ್ರಹ ಜೊತೆಗಿದ್ದರೆ ಒಳ್ಳೆ ಸದ್ಭಾವನೆ ಬರುತ್ತೆ ಅಂತ ಜ್ಯೋತಿಷ ಹೇಳುತ್ತೆ. ಅಂತೂ ಬುಧ ದಾರಿ ತಪ್ಪಿಸೋನು ಅವನೇ, ದಾರಿ ತೋರುವವನು ಅವನೇ. ಹೀಗಾಗಿ ನಾವು ಒಳ್ಳೆಯ ದಾರಿಯನ್ನು ಆಯ್ಕೆ ಮಾಡಿಕೊಳ್ಬೇಕು, ಆ ರೀತಿಯಲ್ಲಿ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಬುಧನನ್ನು ಪ್ರಾರ್ಥನೆ ಮಾಡಬೇಕು. ಈ ದಿವಸ ಬುಧ ಜಯಂತಿ ಇದೆ. ಬುಧನ ಸನ್ನಿಧಾನ ಅಂದರೆ ವಿಷ್ಣು ಸನ್ನಿಧಾನ ಅಂತ. ಯಾಕೆಂದರೆ ಬುಧನಿಗೆ ದೇವತೆ ಯಾರಪ್ಪ ಅಂದರೆ ವಿಷ್ಣುವಾಗಿದ್ದಾನೆ. ಹೀಗಾಗಿ ವಿಷ್ಣು ಸನ್ನಿಧಾನಗಳಲ್ಲಿ ಈ ದಿವಸ ಬುಧನ ಅರ್ಚನೆ ಮಾಡಿಸಿ, ಅಷ್ಟೋತ್ತರ ಸೇವೆ ಮಾಡಿಸಿ.
ಅಥವಾ ನವಗ್ರಹ ಸನ್ನಿಧಾನ ಇದ್ದರೆ ಅಲ್ಲಿ ಬುಧನ ಅರ್ಚನೆಯನ್ನು ಮಾಡಿಸಿ ಬುಧನ ಅಷ್ಟೋತ್ತರ ಹೇಳ್ಕೊಳ್ಬಹುದು, ಅಥವಾ ಬುಧನ ಮಂತ್ರಗಳನ್ನು ಹೇಳ್ಕೊಳ್ಬಹುದು. ಬುಧನಿಗೆ ತುಂಬ ಪ್ರೀತಿಪಾತ್ರವಾಗಿರ್ತಕ್ಕಂಥ ಧಾನ್ಯ, ಅದು ಹೆಸರು ಕಾಳು, ಅದನ್ನು ದಾನ ಮಾಡಬಹುದು. ಅಥವಾ ವಸ್ತ್ರದಾನ, ಹಸಿರು ವಸ್ತ್ರ ಆತನಿಗೆ ಹೇಳಿರ್ತಕ್ಕಂಥ ಹಸಿರು ವಸ್ತ್ರ ದಾನ ಮಾಡಬಹುದು. ಪಚ್ಚೆ ಉಂಗುರ ಅವನದ್ದು, ಅದನ್ನು ಧಾರಣೆ ಮಾಡಬಹುದು. ಯಾರ್ಯಾರಿಗೆ ಯಾವ್ಯಾವುದೋ ಅದನ್ನು ಮಾಡಬಹುದು ಅಂತ ಹೇಳ್ತಾ ಇದ್ದೇನೆ. ಈ ರೀತಿಯಲ್ಲಿ ಬುಧನನ್ನು ಅಂತೂ ನಾವು ಬುಧನನ್ನು ತುಂಬಿಕೊಳ್ತಕ್ಕಂಥದ್ದು. ಕಾಯ ವಾಚ ಮನಸ ಬುಧ, ನನ್ನಲ್ಲಿ ನೆಲೆಸಪ್ಪ, ನನ್ನಲ್ಲಿ ಬುದ್ಧಿ ಚೋದನೆ ಮಾಡಪ್ಪ. ವಿದ್ಯಾರ್ಥಿಗಳಿಗೆ ಬೇಕಲ್ಲ, ಎಲ್ಲರಿಗೂ ಬೇಕು. ಚೆನ್ನಾಗಿ ಈ ಥರ ಏನು ಮಾತಾಡಬೇಕಲ್ಲ, ಹೊಳಿಬೇಕಲ್ಲ ಆ ಕ್ಷಣಕ್ಕೆ, ಅದಕ್ಕೆ ಬುಧನ ಅನುಗ್ರಹವೇ ಬೇಕಾಗುತ್ತೆ. ಎಲ್ಲ ರಂಗದವ್ರಿಗೂ ಎಲ್ಲ ಕ್ಷೇತ್ರದವ್ರಿಗೂ ಬುಧನ ಅನುಗ್ರಹ ಬೇಕು, ಬುಧ ಗುರು ಬೇಕಾಗುತ್ತೆ ಅಂತೂ ಈ ದಿವಸ ಆ ಬುಧನ ಪ್ರಾರ್ಥನೆಯನ್ನು ಮಾಡೋಣ. ಚಂದ್ರನ ವಾರವೇ ಬಂದಿದ್ದು ಸೋಮವಾರ ಈ ದಿವಸ ತಂದೆಯ ದಿವಸ, ಮಗನ ಆರಾಧನೆಗೆ ಒಂದು ಕಾಲ ಸೂಚಿಸಿದೆ. ಇದಕ್ಕಾಗಿ ನಮಸ್ಕಾರ ಪ್ರಾರ್ಥನೆಗಳನ್ನು ಮಾಡೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.